ಹಾಯ್ ಎಲ್ಲೋ, welcome to ಹಳ್ಳಿ ಹುಡುಗಿ ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತು ಹೊಲಿಯೋಣ ಅಂತ ಅಂದ್ಕೊಂಡೆ ಸ್ನೇಹಿತರೆ. ಇವತ್ತು ಹೊಲಿಯೋದಿಲ್ಲ, ಗ್ಯಾಪ್ ಮಾಡಿಬಿಟ್ಟು ಹೊಲಿಯೋದು. ಏನು ಮಾಡೋದಪ್ಪ ಅಂತಂದರೆ ಮನೆ ಕ್ಲೀನ್ ಮಾಡಬೇಕು. ಯುಗಾದಿ ಹಬ್ಬ ಬಂತಲ್ವ, ಹಾಗಾಗಿ ಹೆಣ್ಮಕ್ಳಿಗೆ ಮನೆ ಕ್ಲೀನ್ ಮಾಡೋದೇ ಒಂದು ಹಬ್ಬ. ಏನು ಮಾಡಬೇಕು? ಇಲ್ಲಿ ಲಂಗ ಹೊಲಿದಿದ್ದೀನಿ ಸ್ನೇಹಿತರೆ. ಅದು ಅದಕ್ಕೂ ಮುಂಚೆ ನನ್ನ ಒಂದು ಚಾನಲು ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಹಾಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಒಂದಿಷ್ಟು ಲಂಗಗಳನ್ನು ಹೊಲಿದಿದ್ದೆ. ಲಂಗ ಬ್ಲೌಸು ಚಿಕ್ಕ ಮಕ್ಕಳಿಗೆ ಹೊಲೀರಿ ಅಂತ ಕೊಟ್ಟೋಗಿದ್ರು, ಅವ್ರಿಗೆ ಲಂಗ ಬ್ಲೌಸನ್ನು ಹೊಲಿದಿದ್ದೀನಿ. ಒಂದೇ ಒಂದು ಸೀರೆಯಲ್ಲಿ ಎರಡು ಲಂಗ, ಅಂದರೆ ಚಿಕ್ಕ ಮಗು ಮಕ್ಕಳಿಗಲ್ವಾ, ಹಾಗಾಗಿ ಎರಡು ಲಂಗ ಹೊಲಿದಿದ್ದೀನಿ. ಒಂದು ಚಿಕ್ಕದು ಸ್ವಲ್ಪ ಅದರಲ್ಲೇ ಒಂಚೂರು ದೊಡ್ಡದಾಗಿ ಹೊಲಿದಿದ್ದೀನಿ, ಈ ರೀತಿ ಹೊಲಿದಿದ್ದೀನಿ. ಎರಡು ಬ್ಲೌಸು ಎರಡು ಲಂಗ ಆಗಿದೆ, ಚೆನ್ನಾಗಿ ಬಂದಿದೆ. ಅವ್ರಿಗೇನು ಕೊಟ್ಟಿಲ್ಲ ನಾನು, ಉಕ್ಸ್ ಮಾಡಬೇಕು, ಉಕ್ಸ್ ಮಾಡಿ ಕೊಡೋಣ ಅಂತ ಹಂಗೆ ಇಟ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಚಿಕ್ಕ ಮಕ್ಕಳಲ್ವಾ, ಕೊಳ್ಳು ಸ್ವಲ್ಪ ಕಮ್ಮಿನೇ ಇಟ್ಕೊಂಡಿದ್ದೀನಿ, ಹಾಗಾಗಿ ಈ ರೀತಿ ಹೊಲಿದಿದ್ದೀನಿ ಸ್ನೇಹಿತರೆ. ಹಂಗೆ ನಿಮಗೇನಾದ್ರೂ ಈ ಒಂದು ಚಾನಲಲ್ಲಿ ಸ್ಟಿಚಿಂಗ್ ತೋರಿಸ್ಕೊಡಿ ಅಂತ ಏನಾದರೂ ಅಂದರೆ ಖಂಡಿತವಾಗ್ಲೂ ತೋರಿಸ್ಕೊಡ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಇದು ಒಂದು ಈ ರೀತಿ ಸ್ವಲ್ಪ ಡಿಸೈನ್ ಮಾಡಿಬಿಟ್ಟು ಹೊಲಿದಿದ್ದೀನಿ ಈ ರೀತಿ. ನೋಡ್ತಾ ಇರ್ಬೋದು, ಈ ರೀತಿ ಬಫ್ ಸ್ಲೀವ್ಸು ಇಟ್ಬಿಟ್ಟು ಎರಡು ಕಡೆ ಒಂದು ಪ್ಲೇನ್ ಹೊಲಿದಿದ್ದೀನಿ, ಇನ್ನೊಂದು ಈ ರೀತಿ ನೆರಿಗೆ ಮಾಡಿಬಿಟ್ಟು ಹೊಲಿದಿರೋದು. ನೋಡಿದ್ರಲ್ವಾ ಯಾವ ರೀತಿ ಹೊಲಿದಿದ್ದೀನಿ ಅಂತ. ಇವಾಗ ಇಷ್ಟಕ್ಕೆ ಇವತ್ತಿಗೆ ಇಷ್ಟು ಸಾಕು. ಈ ಒಂದು ಎರಡು ಸೀರೆದು ಕಟ್ ಮಾಡಿದ್ದೀನಿ, ಹಾಗಾಗಿ ಇದು ಸೈಡು ದಿಂಡಿ ದಿಂಡಿ ಕಟ್ಟಿ ಈ ಬ್ಲೌಸ್ಗಳನ್ನು ಹೊಲಿಬೇಕು. ಇನ್ನೇನು ಹಬ್ಬ ಹತ್ರ ಬಂತಲ್ವ, ಕೆಲಸದ ಮೇಲೆ ಕೆಲಸ, ಕೆಲಸದ ಮೇಲೆ ಕೆಲಸ, ಹಂಗಾಗಿ ಎಲ್ಲನೂ ಮಾಡಬೇಕು. ಹಾಗೆ ಮನೆ ಕ್ಲೀನ್ ಮಾಡ್ತಾ ಮಾಡ್ತಾ ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ ಇವತ್ತಿನ ಒಂದು ದನ್ ನನ್ನ ಒಂದು ದಿನಚರಿ ಆಗಿರುತ್ತೆ. ಬನ್ನಿ ನೋಡುವ. ಮೊನ್ನೆ ಒಂದು ಸ್ವಲ್ಪ ಈ ಅರ್ಧ ಮಾಡಿಟ್ಟಿದ್ದೆ ಸ್ನೇಹಿತರೆ, ಅದನ್ನು ಸ್ಲೀವ್ಸ್ ಅಟ್ಯಾಚ್ ಮಾಡಿಲ್ಲ, ನಾನು ಹಂಗೆ ಬಿಟ್ಬಿಟ್ಟಿದ್ದೀನಿ. ಸ್ವಲ್ಪ ಲೇಜಿ ಮಾಡ್ಕೊಂಡೆ ಅಂದರೆ ಮುಗಿದೇ ಹೋಯಿತು, ಇದನ್ನು ಹಂಗೆ ಬಿಟ್ಬಿಟ್ಟಿದ್ದೀನಿ, ಇನ್ನೂ ಸ್ಲೀವ್ಸೇ ಅಟ್ಯಾಚ್ ಮಾಡಿಲ್ಲ. ಬಿಸಿಲು ತುಂಬ ಇರೋದ್ರಿಂದ ನನಗೆ ಮಿಷಿನ್ ಮೇಲೆ ಕುಂದ್ರಕ್ಕೂ ಭಯ, ಹಾಗಾಗಿ ಸ್ವಲ್ಪ ಲೇಜಿ ಮಾಡಿಕೊಂಡು ಬಿಟ್ಟಿದ್ದೀನಿ. ಮಕ್ಕಳು ಬೇರೆ ಇವಾಗ ಸ್ಕೂಲಿಗೆ ಮುಗಿತಾ ಬಂತು, ಹಾಗಾಗಿ ನೋಡಬೇಕು, ಸ್ಲೀವ್ಸು ಅಟ್ಯಾಚ್ ಮಾಡಬೇಕು ಸ್ನೇಹಿತರೆ. ಇದನ್ನೆಲ್ಲ ಮನೆ ಕ್ಲೀನ್ ಮಾಡಿಕೊಂಡು, ಆ ಕಡೆ ಮನೆ ಅಂದರೆ ಇದು ಓಲ್ಡ್ ಮನೆ, ಆ ಕಡೆ ಮನೆ ಎಲ್ಲ ಕ್ಲೀನ್ ಮಾಡಿ ಆಯಿತು. ಇದು ನಾನು ಕ್ಲೀನ್ ಮಾಡ್ಕೋಬೇಕು, ಏನು ಕ್ಲೀನ್ ಮಾಡ್ಕೊಂಡಿಲ್ಲ. ಕ್ಲೀನ್ ಮಾಡಿಕೊಂಡು ಸ್ಟಿಚ್ ಮಾಡೋಣ ಅಂತ ನಿನ್ನೆನೇ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡ್ವಿ, ಬಟ್ ನಿನ್ನೆ ಕ್ಲೀನ್ ಮಾಡೋದಾಗಲಿಲ್ಲ. ಏನು ರೀ ಮೇಡಮರೇ,
ನಾವು ಹೇಳ್ಬೇಕು
ನೀವೇ ನೀವೇ ವಾ ನೀವೇ
ಹೇಳ್ಬೇಕು ನಂದದು ಬ್ಲೌಸ್ ಇದಾಗಿರ್ತಾರ ನಂದೇ ತರಲ ಆಯ್ತಾ. ಒಂದು ಬ್ಲೌಸ್ ಹೊಲ್ಸಲಿಂದ ಊರಿಗೆ ಯಾವಾಗ ಕೇಳ
ಏ ಹೊಂಟು ನಾನು ನಾಳೆ ಇದಕ್ಕೆ ನಾನು ನಾಳೆ ಗುರುವಾರ ಹೋಗೋಣ ಅನ್ಕೊಂಡೆ, ನನ್ನ ಮಗಳು ಬರ್ತಾರೆ ಮುಗ್ಸ್ಕೊಂಡು ಹೋಗೋಣ ಅನ್ಕೋತಾಳ.
ಯಾವಾಗ ಕೇಳ ಹ್ಞೂ
ಹಂಗಾಗಿ ಅದು ಪಾಡ್ಯ ದಿನನೇ ಐತಿ, ಬರ್ದು ಬರ್ತಾರೆ
ಇಲ್ಲಿ ಹಸಿ
ನಮ್ದು ನಿಮ್ಮ ಅಕ್ಕ ಅಲ್ಲ ಮಗಳು.
ಚಿಲ್ಲಕಂದ ಸರಿ.
ಚೆನ್ನಾಗೈತೆ.
ಅಂತ ಉಡ್ಸ್ಯಾಳ ನಮಗೆ ಮೊನ್ನೆ.
ಯಾರಿಗೆ ಮೊನ್ನೆ ಇವ ಏನು ಇದು
ಹ್ಞೂ ಇದು ನಮ್ಮದು. ನಾನು ಅವತ್ತು ಪೂಜೆ ಇತ್ತಲ್ಲ ಸಂಘದ್ದು, ಹಾಂ ಎಲ್ಲ ನಾನ್ನೂರು ರೂಪಾಯಿ ನಾನ್ನೂರು ಐತಕ್ಕ.
ಈ ಟೈಪ್ ಇವೆ ಏನು ಎಷ್ಟು ಬಿದ್ದಾವೆ? ಹೌದಾ? ಸಿಂಪಲ್ ಆಗಲ್ಲ, ಚಂದ ಅದ ಉಟ್ಕೊಳಕ್.
ಹ್ಞೂ ಉಟ್ಕೊಂಡು ಚಂದದ ಹಂಗೆ ಮಳ್ಳಾಕಿ ತಂದ ಚುಚ್ತಾವು
ಹಾಂ, ಚುಸಿತಾವ ಮತ್ತೆ ಅವು ಬಿಸಿಲು
ಚುಚ್ತಾವ ಹೊಸಾಗ ಹೋದ್ರೆ ಹೋಗ್ಲಿ ಅಂತ.
ಚುಸಿತಾವ ಹಂಗಾರ. ಓಕೆ, ಫುಲ್ಲಪ್ ಆಗಲ್ಲ ಹಂಗಾರ.
ಹ್ಞೂ ಇಲ್ಲಪ್ಪ, ಬಿಸಿಲೈತಲ್ಲ ಏನಂದ್ರೆ ಹಂಗಾಗಿ ಹೊಲ್ಯಾಕ ಜಳ ಇರುತ್ತಲ್ಲ, ಹಂಗಾಗಿ ಹೊಲ್ಯಾಕ ಮನ್ಸು ಬರೋಲ್ದು ಏನು.
ಬಿಸಿಲು ಅಂದ್ರೆ ಇದು ಜಳ ಐತೆ. ಹ್ಞೂ, ಇರ್ಲಿ ಬಿಡು ಅನ್ಕೊಂಡು ನಾನು ಉಗಾದಿಗೆ ಒಂದು ಸೀರೆ ಇತ್ತು ಬ್ಲೌಸ್ ಕೇಳಿದೆ.
ಹ್ಞೂ ಬೇಕಾದ್ರೆ ಹೋಗಿ ಬಂದಮೇಲೆ ನೋಡೋಣ.
ಹ್ಞೂ, ಯಾವ್ದಾರು ಉಟ್ಕಂತೀಯಾ?
ಹಾಂ, ಯಾವ್ದಾರು ಉಟ್ಗ ಗೋಲ್ಡ್ ಪಾಡ್ಗ ಗೋಲ್ಡ್ ಹೆಂಗೆ ಹೊಲ್ಕೊಟ್ಟೇನಲ್ಲ ನಿನಗೆ, ಉಟ್ಗವಂತೆ.
ಹಾಂ, ಉಟ್ಕಂತ ಅಂತ.
ಇಲ್ಲಿ ಒಂದಿಷ್ಟು ಬ್ಲೌಸ್ಗಳನ್ನು ಹೊಲ್ದು ಹೊಲ್ದು ಹಾಕಿದ್ದೀನಿ. ಎಲ್ಲ ಫೋಲ್ಡ್ ಮಾಡಿ ಪ್ಯಾಕಪ್ ಮಾಡಬೇಕು. ಅಂದರೆ ನಾನು ಹೇಳಿದ್ದು ಕೇಳಿಸ್ತು ಅಂದ್ಕೊಂಡಿದ್ದೀನಿ. ಊರಿಗೆ ಹೋಗೋ ಸಲುವಾಗಿ ಎಲ್ಲ ನೋಡ್ಕೊಂಬಿಟ್ಟು ಯಾರ್ಯಾರ ಬ್ಲೌಸು ಎಲ್ಲಿ ಇಡಬೇಕು ಅಂತ ನೋಡ್ಕೊಂಬಿಟ್ಟು ಕ್ಲೀನ್ ಮಾಡಿ ಎತ್ತಿಡಬೇಕು ಸ್ನೇಹಿತರೆ. ಎಷ್ಟಾಗುತ್ತೋ ಅಷ್ಟು ಇವತ್ತು ಕ್ಲೀನ್ ಮಾಡಿಕೊಂಡು. ಇದು ಚಿಕ್ಕ ಮಗದ ಪಾಪ, ಒಂದೇ ಸರಿ ಹಾಕ್ಕೊಂಡಿದ್ದಾರಂತೆ. ಇಲ್ಲಿ ಕರೆಕ್ಟಾಗಿ ಹೊಲಿಗೆ ಹೋಗ್ಬಿಟ್ಟಿತ್ತು. ಮತ್ತು ಈ ಫ್ಲವರ್ ಇತ್ತು ಇದಕ್ಕೆ, ಈ ಫ್ಲವರ್ ಕಿತ್ಬಿಟ್ಟು ಕರೆಕ್ಟಾಗಿ ಹೊಲಿಗೆ ಹಾಕ್ಕೊಟ್ಬಿಟ್ಟಿದ್ದೀನಿ, ರಫ್ ಹೊಡೆದ್ಬಿಟ್ಟಿದ್ದೀನಿ. ಮತ್ತು ಈ ಜನ್ಮದಲ್ಲಿ ಕೇಳಲ್ಲ, ಆ ರೀತಿ ಹೊಲಿಗೆ ಹಾಕ್ಕೊಟ್ಬಿಟ್ಟಿದ್ದೀನಿ. ಇದೊಂದು ಟಿಪ್ಸ್ ಅಂತಲೇ ಹೇಳ್ಬೋದು. ಈ ಥರ ಹೊಲಿಗೆ ಉಚ್ಚಿರೋಂಥ ಬಟ್ಟೆಗಳನ್ನು ನೀವು ಮನೆಯಲ್ಲೇ ಈ ಮಿಷಿನ್ ಇತ್ತು ಅಂತಂದರೆ ಬೇರೆಯವ್ರೆಲ್ಲನೂ ಹೊಲ್ಕೊಡ್ಬೋದು. ಇದು ಇಷ್ಟಕ್ಕೆ ನಾನು ಇಪ್ಪತ್ತು ರೂಪಾಯಿ ತೊಗೊಂಡಿದ್ದೀನಿ. ಇಷ್ಟು ಇಲ್ಲಿಂದ ಇಲ್ಲಿ ಕರೆಕ್ಟಾಗಿ ಉಚ್ಚಿತ್ತು, ಅಂದರೆ ಹೊಲಿಗೆ ಹೋಗಿತ್ತು. ಅದನ್ನು ಇವಾಗ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಫುಲ್ಲು ಗುಂಜು ಮಾಡುತ್ತೆ ಅಂತಾರಲ್ಲ, ಆ ರೀತಿಯಾಗಿತ್ತು. ಎಲ್ಲ ಕ್ಲೀನಾಗಿ ಕಟ್ ಮಾಡಿ ಈ ರೀತಿ ಸ್ಟಿಚ್ ಮಾಡಿ ಇಟ್ಟಿದ್ದೀನಿ. ಇನ್ನು ಬಂದಿಲ್ಲ, ಬಂದರೆ ಕೊಟ್ಟು ಕಳ್ಸಿದ್ರೆ ಆಯಿತು ಅಂತ ಹಂಗೆ ಇಟ್ಟಿದ್ದೀನಿ. ಈ ಥರದ್ದು ಬರೋದು ಬಂದೇ ಬರುತ್ತೆ. ಒಂದು ಚಿಕ್ಕ ಪುಟ್ಟದ್ದು ಕೆಲಸ ಇರುತ್ತೆ ಅಲ್ವಾ, ಆ ರೀತಿ ಬಂದೇ ಬರುತ್ತವೆ. ಇವೆಲ್ಲ ಒಬ್ಬರದೇ ಬ್ಲೌಸು. ಸ್ವಲ್ಪ ಏನೋ ಅಂದರೆ ಇದು ನಾನು ಸ್ಟಿಚ್ ಮಾಡಿರೋಂಥ ಬ್ಲೌಸಲ್ಲ, ಸ್ವಲ್ಪ ಏನೋ ಲೂಸ್ ಆಗುತ್ತಂತೆ, ಹಾಗಾಗಿ ಹಿಡಿಯೋದಕ್ಕೆ ಕೊಟ್ಟಿದ್ದಾರೆ ಈ ರೀತಿ. ಅವಾಗೆಲ್ಲ ಇದೇ ಓಲ್ಡು ಡಿಸೈನು, ಈ ರೀತಿ ಬೀಲ್ಡ್ ಹಾಕಿ ಡೋರಿ ಈ ಥರ ಮಾಡಿ ಸ್ಟಿಚ್ ಮಾಡೋದೇ ಒಂದು ಅವಾಗಿನ ಒಂದು ಟ್ರೆಂಡು. ಇದು ಅಳತೆ ಬ್ಲೌಸು, ಇದು ಕೂಡ ನಾನು ಸ್ಟಿಚ್ ಮಾಡಿರೋಂಥಲ್ಲ. ಅಳತೆ ಬ್ಲೌಸು ಒಂದು ಐದರಿಂದ ಆರು ಹೊಲಿಯ ಬ್ಲೌಸ್ ಇದ್ದರೆ ಒಂದು ಅಳತೆ ಬ್ಲೌಸ್ ಇರುತ್ತೆ ಅಲ್ವ ಜೊತೆಗೆ. ಇದು ಕೂಡ ನಾನು ಸ್ಟಿಚ್ ಮಾಡಿರೋಂಥದ್ದು. ಅದೇ ಅಳತೆ ಬ್ಲೌಸು, ಇದನ್ನೆಲ್ಲ ಬ್ಲೂ ಕಲರು, ಅದೇ ಅಳತೆ ಬ್ಲೌಸು ಈ ರೀತಿ ಸ್ಟಿಚ್ ಮಾಡಿದ್ದೀನಿ. ಉಕ್ಸ್ ಮಾಡಿಲ್ಲ, ಅದೇ ಕಷ್ಟ, ಉಕ್ಸ್ ಮಾಡೋದೇ ಕಷ್ಟ. ಬ್ಲೌಸನ್ನು ಹೊಲ್ದು ಹಾಕ್ಬೋದು.
ಇದು ಕೂಡ ಅಷ್ಟೇ, ಇದು ಹೊಲ್ದಿನಿ, ಇದು ಕೂಡ ಹುಕ್ಸ್ ಮಾಡಿಲ್ಲ. ಯಾಕೋ ಈ ಸಲ ಲೇಜಿ ಮಾಡ್ಕೊಂಡ್ಬಿಟ್ಟಿದ್ದೀನಿ, ಕೆಲಸ ಕೆಲಸನೇ ಆಗ್ತಿಲ್ಲ. ಈ ರೀತಿ ಹೊಲ್ದಿದ್ದೀನಿ.
ಸ್ವಲ್ಪ ಅಕ್ಕಿ ತಂದ್ಬಿಡ್ತೆ, ಭಾಳ ಬರ್ತವೆ, ಹದಿನೈದು ಹದಿನೈದು ಕೆ ಜಿ.
ಶಾಂತಮ್ಮ ಅಕ್ಕಿ ತಂದ್ಯಾ? ಹೊತ್ಕೊಂಡು ಬಾ ನೀನು, ಹೊತ್ಕೊಂಡು ಬಾ.
ಇವು ಮಾಡ್ತೀವಿ
ತಗೊಂಬಂದೆ. ಇದು ಎಷ್ಟು ಬರುತ್ತೆ?
ತೂಕ.
ಎಷ್ಟು? ಹದಿನೈದು ಕೆ ಜಿ ಕೊಟ್ಟಾರ ನಮ್ದು ಹಂಗಾರೆ ಹದಿನೈದು ಹದಿನೈದು ಅರವತ್ತು ಕೆ ಜಿ ಬರ್ತಾವ ಹಂಗಾರೆ.
ಹದಿನೈದು ಕೆ ಜಿ ಬರ್ತೇನೆ, ಹದಿನೈದು ಕೆ ಜಿ. ನೀವು ಭಾಳ ಬರ್ತವೆ ಸ್ವಲ್ಪ, ನಿಮ್ಮ ಭಾಳ ಬರ್ತವೆ.
ಹಾಂ, ಅದೇ ನಾಲ್ಕು ಜನ ಅರವತ್ತು ಕೆ ಜಿ ಬರ್ತಾವ ಹಂಗಾದ್ರೆ ಈ ತಿಂಗಳು.
ಅರವತ್ತು ಕೆ ಜಿ, ಅರವತ್ತು ಕೆ ಜಿ ಸಿ ಸಿ ಕ್ಯಾಮ್ರಾ ಇಟ್ಟಾರಂತೆ, ಅಕ್ಕಿ ಮಾರಂಗಿಲ್ಲ.
ಈ ತಿಂಗಳು ಅಷ್ಟೇನಾ? ಯಾಕೆ ಅದು ನೋಡು, ಅದು ಆಗ್ಬಾರ್ದು ಪಾಪ.
ಹಾಂ,
ಮತ್ತೆ ಈಗೆಲ್ಲ ಮಾರ್ಕೆ ಮಾರ್ಕೆ ಅಂತಿಂದ ಎಲ್ಲಿ ಮಟ್ಟ ಕೊಡ್ತದೆ ಗೌರ್ಮೆಂಟ್?
ಮತ್ತಿಲ್ಲಿ ಅದನ್ನೆಲ್ಲ ಓದ್ಕ್ಯಾಳಂತಂದು ಒಂದು ದಾರಿ ಹಚ್ಚಾರ ಊರೆಲ್ಲ.
ಹ್ಞೂ ಹೌದಾ?
ಹ್ಞೂ.
ಇಟ್ಕೊಂಡಿದ್ವಿ ಅಲ್ಲೇ, ಇದು ಬೇರೆ ಮಾಡ್ಕೊಂಡು ತಿಂತಾರೆ ಇನ್ನೊಬ್ರು ಇವರು ಅಕ್ಕ ಇವರು ಮಾತ್ರ. ಈ ರೀತಿ ಐತಿ ಎಲ್ಲ ಜೋಡಿಸಿ ಮತ್ತೆ ಸಿಗ್ತೀನಿ. ಒಳಗಡೆನೂ ಕ್ಲೀನ್ ಮಾಡಬೇಕು. ಒಳಗಡೆ ಅಜ್ಜಿ ಹೆಂಗೆ ಕ್ಲೀನ್ ಇಟ್ಟಾರ ಗೊತ್ತಾ ಮನೆ? ಅದನ್ನೊಂದ್ಸರಿ ತೋರ್ಸ್ಕೊಂಬರ್ತೀನಿ ಬನ್ನಿ. ಕರೆಂಟ್ ಬಿಲ್ ಬರ್ತದಂತ ಅಜ್ಜಿ ಲೈಟ್ ಆಫ್ ಮಾಡೋಕ್ಕಾರ ನೋಡಿ. ಒಬ್ಬರೇ ಜೀವನ ಮಾಡೋದು ಯಾವ ರೀತಿ ಸಿಸ್ಟಮೆಟಿಕ್ ಇಟ್ಕೊಂಡ್ರ ಅಂದರೆ, ನಿಜವಾಗ್ಲೂ ನಾವು ಈ ಈ ರೀತಿ ಮುಂದೆ ಈ ವಯಸ್ಸಿಗೆ ಆ ವಯಸ್ಸಿಗೆ ಇರ್ತೀವೋ ಇಲ್ಲ ಗೊತ್ತಿಲ್ಲ. ಇದು ನಮ್ಮದು ಹಳೆ ಮನೆಯೇ, ಇದರಲ್ಲೇ ಅವಾಗ ಜೀವನ ಮಾಡಿದ್ದಾರೆ. ನಮ್ಮ ಮದುವೆ ಆದಮೇಲೆ ಆ ಹೊಸ ಮನೆ ಕಟ್ಸ್ಕೊಂಡು ಹೋಗಿರೋದು. ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ಅಂತ ಮನೆ. ಇದು ಎಷ್ಟು ತಣ್ಣಗಿದೆ ಅಂದರೆ ತುಂಬ ತಣ್ಣಗಿದೆ ವಾತಾವರಣ. ಹಳೆ ಮನೆ ಅಲ್ವಾ. ಇಲ್ಲೇ ಬಾತ್ರೂಮ್ ಬಚ್ಚಲ ಈ ರೀತಿ ಮಾಡ್ಕೊಂಡಾರೆ ಅಜ್ಜಿ. ನಮಗೆ ಯಾವ ರೀತಿ ಬರುತ್ತೋ ಗೊತ್ತಿಲ್ಲ. ಈ ಮನೆ ಕಟ್ಟಿಸ್ಬೇಕು, ನೋಡಬೇಕು ಯಾವಾಗ ಕಟ್ಟಿಸ್ಬೇಕು ಯಾವಾಗಿಲ್ಲ ಅಂತ. ಅಜ್ಜಿ ಇರೋ ತನಕ ಇರಲಿ, ನಾವು ಮನೆ ಕಟ್ಟಿಸ್ಬೇಕಲ್ವ. ನಾವು ಮನೆ ಕಟ್ಸೋವರೆಗೂ ಇರೋ ಅಷ್ಟು ದಿನ ಇರಲಿ ಪಾಪ ಅಂತ ಸುಮ್ಮನೆ ಆಗಿದ್ದೀವಿ. ನೋಡೋಣ, ನಾವು ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಬರ್ರಿ. ಇದೇ ಒಂದೇ ರೂಮಲ್ಲೇ ಇರೋದು ಅವರೇನು ಜಾಸ್ತಿ ಇಲ್ಲ, ಇದೇ ಒಂದು ರೂಮಲ್ಲೇ ಇರೋದು. ಇದೆಲ್ಲ ಸ್ವಲ್ಪ ಇದಾಗಿದೆ, ಬೀಳೋ ಥರ ಆಗಿದೆ. ಅದಕ್ಕೋಸ್ಕರ ಈ ಥರ ಸಪೋರ್ಟಿಗೆ ಕೊಟ್ಕೊಂಡು ಜೀವನ ಮಾಡ್ತಾರೆ ಪಾಪ.
ಇದೆಲ್ಲ ವೇಸ್ಟೇಜ್, ನಮ್ಮವೇ ಸಾಮಾನು ಎಲ್ಲ ವೇಸ್ಟ್, ಎಕ್ಸ್ಟ್ರಾ ಇರುವಂತಹ ಸಾಮಾನುಗಳನ್ನು ಈ ಕಡೆ ಶಿಫ್ಟ್ ಮಾಡಿದ್ದೀವಿ. ಇಲ್ಲಿ ನಾನು ಇಷ್ಟೇ ಒಂದು ಜಾಗದಲ್ಲಿ ಹೊಲಿಯೋದು. ಓಕೆ, ಬೈ ಬೈ, ಕೆಲಸ ಮಾಡ್ಕೊಂಡು ಸಿಗ್ತೀನಿ. ಅಜ್ಜಿಗೆ ಈ ತಿಂಗಳು ಹದಿನೈದು ಕೆ ಜಿ ಅಕ್ಕಿ ಬಂತಂದ್ರೆ ಎಷ್ಟು ಖುಷಿ ಪಟ್ಟಾರ ನೋಡು ಪಾಪ. ಇದಾರೆ ಇಬ್ಬರು ಗಂಡ್ಮಕ್ಳು ಇದ್ದಾರೆ. ಅವ್ರಿಗೆ ಏನಪ್ಪ ಅಂತಂದರೆ ಇವ್ರಿಗೆ ಸರಿ ಬಂದರೆ ಅವ್ರಿಗೆ ಸರಿ ಬರಲ್ಲ, ಅವ್ರಿಗೆ ಸರಿ ಬಂದರೆ ಇವ್ರಿಗೆ ಸರಿ ಬರಲ್ಲ. ಹಂಗಾಗಿ ಕಷ್ಟ ಜೀವನ ಪಾಪ. ಇಬ್ಬರು ಅತ್ತಿ ಸೊಸೆ ಹೊಂದ್ಕೊಂಡು ಜೀವನ ಮಾಡಿದರೆ ಬೆಸ್ಟು. ಇಲ್ಲ ಸ್ವಲ್ಪ ಇವರು ಜಗಳ ಮಾಡೋದು, ಅವರು ಜಗಳ ಮಾಡೋದು, ಅವರು ಜಗಳ ಮಾಡೋದು, ಇವರು ಜಗಳ ಮಾಡೋದಂದರೆ ಹಿಂಗೆ ಆಗೋದು. ಇವ್ರಿಗೆ ಏನಂದರೆ ಹೊಲಕ್ಕೆ ಹೋಗ್ಬೇಕು, ನಾನು ದುಡಿಬೇಕು, ನಾಲ್ಕು ರೂಪಾಯಿ ಸಂಪಾದನೆ ಮಾಡಬೇಕು ಅನ್ನೋದೊಂದು ಆಸೆ ಇವ್ರಿಗೆ. ಅವ್ರಿಗೆ ಹೆಂಗೆ ಅಂತಂದರೆ ಅವ್ರ ಮೈಂಡಲ್ಲಿ ಅವ್ರದ್ದು ಒಳ್ಳೇದೇ ಬಯಸ್ತಾರೆ. ಏನಪ್ಪ ಅಂದರೆ ಮನೇಲೇ ಇರಬೇಕು, ಈ ವಯಸ್ಸಿಗೆ ನಮಗೇನಂತಾರೆ ಮಕ್ಕಳಿಗೆ ಸೊಸೆಗೆ ಏನಂತಾರೆ ಜನ, ನಾವು ಕಳ್ಸಲ್ಲ ನಿನ್ನ ಹೊಲಕ್ಕೆ ಅಂತಂದ್ಬಿಟ್ಟು ಅವರು. ಇವು ಅಜ್ಜಿಗೆ ಹೊಲಕ್ಕೆ ಹೋಗ್ಬೇಕು, ನಾನು ದುಡಿಬೇಕನ್ನೋ ಆಸೆ ಇವ್ರಿಗೆ. ಹಂಗಾಗಿ ಇವರು ಹೊರಗೆ ಬಂದಾರೆ ನೋಡಿ, ಅಷ್ಟೇ ವ್ಯತ್ಯಾಸ. ದುಡ್ಡು ಮಾಡ್ಕೊಂಡಿದ್ದಾರೆ, ಸಖತ್ತಾಗಿ ದುಡ್ಡು ಮಾಡ್ಕೊಂಡಾರೆ ಈ ಅಜ್ಜಿ. ಹಂಗಾಗಿ ಇವಾಗ ಖುಷಿ, ಇವ್ರಿಗೂ ಖುಷಿ ಇದ್ದಾರೆ. ಬಟ್ ಅವ್ರಿಗೆ ನಾಳೆ ಏನೋ ಮುಪ್ ಇನ್ನೂ ಇದಕ್ಕೂ ಏಜ್ ಆಯಿತು, ಯಾರು ನೋಡ್ತಾರೆ ಯಾರಿಲ್ಲ, ನಾಳೆ ಈ ದುಡ್ಡು ಇಟ್ಕೊಂಡು ಜಗಳ ಮಾಡೋ ಮಕ್ಕಳು ಕೂಡ ಇರ್ತಾರಲ್ವ. ಅದಕ್ಕೋಸ್ಕರ ದುಡಿಯೋದು ದುಡಿಯೋದು ಬೇಡ, ನೀನು ಆರಾಮಾಗಿ ಕೂತ್ಕೊಂಡು ಜೀವನ ಮಾಡು, ಉಂಡು ತಿಂದು ಆರಾಮಾಗಿರು ನಮ್ಮ ಜೊತೆಗೆ ಅಂತ ಅವರು. ಏನು ಮಾಡೋದು, ಹ್ಞೂ ಕಷ್ಟ ಜೀವನ. ಇನ್ನು ನಮ್ಮ ಸೊಸ್ತ್ರು ಬಂದಾಗ ನಮ್ಮ ಮಕ್ಕಳು ಹೆಂಗಿರ್ತಾರೋ ಏನೋ ಗೊತ್ತಿಲ್ಲ. ಇವಾಗಲೇ ಎಲ್ಲ ನೆನೆಸ್ಕೊಂಡ್ರೆ ಏನೋ ಗೊತ್ತಿಲ್ಲ, ಒಂಥರ ಅನಿಸುತ್ತೆ, ಮೈ ಜುಮ್ ಅಂತ ಅನಿಸುತ್ತೆ. ಈ ಗ್ಲಾಸ್ ಏನೋ ಮಾಡುತ್ತಪ್ಪ ನನಗೆ ಜೀವನದಾಗ. ಪಡ್ಕೊಂಡು ಬಂದಿರ್ಬೇಕಷ್ಟೇ ಒಳ್ಳೇದು ಕೆಟ್ಟದ್ದು ಅಂತ. ಪಡ್ಕೊಂಡು ಬಂದಾಗ ಒಳ್ಳೆ ಸಿಗೋದು.
ಕೆಳಗಡೆ ಒರೆಸ್ಕೊಂಡು ಹೋಗಿ ಕೆಲಸ ಮಾಡಿ ಮತ್ತೆ ಸಿಗ್ತೀನಿ. ಮಾತಾಡ್ಕೊಂಡು ಕುತ್ಕೊಂಡ್ರೆ ಮತ್ತೆ ಕೆಲಸ ಆಗಲ್ಲ, ಅದಕ್ಕೆ ಸಿಕ್ಕಂತೀನಿ ಮತ್ತೆ.
ಫೈನಲಾಗಿ ಈ ರೀತಿ ರೆಡಿ ಆಯ್ತು ನೋಡಿ ಮನೆ. ಮಾಡಿದರೆ ಮನೆ, ಊಡಿದರೆ ಹೊಲ ಅನ್ನೋ ರೀತಿ. ಎಷ್ಟು ಗಲೀಜಿತ್ತು, ಯಾವ ರೀತಿ ಮಾ ಆಗಿದೆ ಅಂತ. ಅದಕ್ಕೆ ಹೇಳೋದು, ಹಬ್ಬ ಹರಿದಿನ ಯಾರಿಗೆ ಬರುತ್ತೆ ಅಂತಂದರೆ ಇದಕ್ಕೆ ಬರೋದು, ಎಲ್ಲ ಕ್ಲೀನ್ ಮಾಡೋದಕ್ಕೆ ಬರುತ್ತೆ ಅನಿಸುತ್ತೆ ಮೋಸ್ಟ್ಲಿ. ಈ ರೀತಿ ಮನೆ ನೀವೇನಾದರೂ ಅನ್ಕೋಬೋದು, ನೀವೇನಪ್ಪ ಹಬ್ಬ ಹುಣ್ಣಿಮೆ ಮಾತ್ರ ಅಷ್ಟೇ ಕ್ಲೀನ್ ಮಾಡ್ತೀರಂತ, ಬಟ್ ಆ ರೀತಿ ಅಲ್ಲ. ಈ ಒಂದು ಮಣ್ಣಿನ ಮನೆ ಏನಿದೆ ಅಲ್ವಾ, ಡೈಲಿ ತೊಳಿರಿ, ಡೈಲಿ ಅಷ್ಟು ಮಣ್ಣು ಬಂದೇ ಬರುತ್ತೆ, ಮೇಲಿಂದ ಉದುರುತ್ತೆ, ಏನು ಮಾಡೋಕ್ಕಾಗಲ್ಲ. ಅಂದರೆ ಮತ್ತು ಅದಕ್ಕೋಸ್ಕರ ಮಣ್ಣು ಸುರಿಯುತ್ತೆ ಅಂತಂದ್ಬಿಟ್ಟು ನಾವು ಈ ಮನೆ ಬಿಟ್ಟು ನಾವು ಇನ್ನೊಂದು ಮನೆ, ಹೊಸ ಮನೆ ಕಟ್ಟಿಸ್ಕೊಂಡು ಹೋಗಿರೋದು. ಇದು ನಾನು ಅಲಸಂದಿ ತೋರಿಸಿದ್ನಲ್ವ ಹೊಲದಲ್ಲಿ, ಅದೇ ಅಲಸಂದಿ ಜೀನ್ ಬಿಡಿಸ್ಕೊಂಡು ತೊಗೊಂಡು ಬಂದಿದ್ದಾರೆ ಮನೆಯಲ್ಲಿ. ಒಂದು ಎರಡು ಕ್ವಿಂಟಲ್ ಆಗ್ಬೋದು. ಇಲ್ಲಿದೆ ನೋಡಿ, ಇದೇ ಆ ಒಂದು ಅಲಸಂದಿ ನೋಡಿದ್ರಿ ಅಲ್ವಾ ಯಾವ ರೀತಿ ಅಂತ. ಇಲ್ಲಿ ನನ್ನ ಮಗ ಕೂಡ ಜಾಸ್ತಿ ಮಾಡ್ತಾಯಿದ್ದ, ಅವನು ಕೂಡ ಸ್ವಲ್ಪ ಜಾಸ್ತಿ ನಾನು ಕೂಡ ತೋರಿಸ್ತಾ ಇವತ್ತಿನ ಒಂದು ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ಅಂತ ಹೇಳ್ತಾ ಇವತ್ತಿನ ಒಂದು ವೀಡಿಯೋನ ಇಲ್ಲಿಗೆ ಸ್ಟಾಪ್ ಮುಗೀತು. ಹಾಗೆ ಇದೊಂಚೂರು ನೋಡಿ, ಈ ರೀತಿ ಫಸ್ಟ್ ಯಾವ ಯಾವ ರೀತಿ ಇತ್ತು ನೋಡ್ಕೊಂಬಂದ್ರೆ ಅಲ್ವಾ, ಇವಾಗ ಯಾವ ರೀತಿ ರೆಡಿಯಾಗಿದೆ ಅಂತಂದ್ಬಿಟ್ಟು. ಬಟ್ಟೆ ಎಲ್ಲ ಸೇರೆ ಮಾಡಿ ಆಯಿತು. ಸೀರೆ ಕೂಡ ಸೇಲ್ ಮಾಡ್ತೀನಿ, ಆದರೆ ಎಲ್ಲ ಪ್ಯಾಕ್ ಮಾಡಿ ಇಟ್ಟಿದ್ದೀನಿ ಸದ್ಯಕ್ಕೆ ಸೇಲ್ ಆಗಲ್ಲ ಅಂತಂದ್ಬಿಟ್ಟು. ಯಾಕಂದರೆ ನಾನು ಊರಿಗೆ ಹೋಗೋದೈತಿ, ಹಾಗಾಗಿ ಸ್ವಲ್ಪ ದಿನ ಬರೋದಿಲ್ಲ ಹೋದರೆ. ಈ ರೀತಿ ಎಲ್ಲ ನೋಡ್ಕೊಂಡ್ಬಿಟ್ಟು ಒಂದೊಂದೇ ಒಂದೊಂದೇ ಆಗಿ ಕಂಪ್ಲೀಟ್ ಮಾಡಿ ಮುಗ್ಸೋಣ ಅಂತ ಇದ್ದೀನಿ. ಓಕೆ ಸ್ನೇಹಿತರೆ, thank you for.